ನಮಸ್ಕಾರ, ನಾನು ಡಾಕ್ಟರ್ ಅಶ್ವಿನಿ ಕಾಮತ್, ರುಮಟಾಲಜಿಸ್ಟ್ ಅಥವಾ ಸಂಧಿವಾತ ತಜ್ಞ, ಯೆನೆಪೋಯ ಸ್ಪೆಷಾಲಿಟಿ ಹಾಸ್ಪಿಟಲ್ ಮ್ಯಾಂಗ್ಳೂರಿಂದ. ಇವತ್ತು ಎಸ್ ಡಿ ಎಂ ಉಜ್ರೆನಲ್ಲಿ ನಾವು ಆ, ಸಂಧಿವಾತದ ಬಗ್ಗೆ ತಪಾಸಣೆ ನಡೆಸ್ತಾ ಇದ್ದೇವೆ. ಸೊ ಸಂಧಿವಾತದ ಬಗ್ಗೆ ಆ, ಸಾಮಾನ್ಯ ಜನರಲ್ಲಿ ತಿಳುವಳಿಕೆ ತುಂಬಾ ಕಮ್ಮಿ. ಈ ಕಾರಣದಿಂದ ಅದು ಆ, ಹಿಡಿತಕ್ಕೆ ಸಿಕ್ಕುದು, ಟ್ರೀಟ್ಮೆಂಟ್ ಶುರು ಆಗೋದು ತುಂಬಾ ಲೇಟ್. ಆದ್ರಿಂದ ಅದರ ಅದರಿಂದ ಆಗುವ ಕಾಂಪ್ಲಿಕೇಶನ್ಸ್ ಕೂಡ ಲೇಟ್. ಸೊ ನಾವು ಇವತ್ತು ಈ ಕ್ಯಾಂಪ್ ಅನ್ನು ನಡೆಸುವ ಉದ್ದೇಶ ಏನಂದ್ರೆ, ಆದಷ್ಟು ಬೇಗ ಇದಕ್ಕೆ ಟ್ರೀಟ್ಮೆಂಟ್ ಲಭಿಸ್ಲಿ ಎಲ್ಲರಿಗೂ, ಮತ್ತೆ ಇಂಥ ಒಂದು ರುಮಟಾಲಜಿ ಅನ್ನುವ ಸೆಗ್ಮೆಂಟ್ ಒಂದು ಇದೆ, ಇದರಲ್ಲಿ ನಾವು ಸಂಧಿವಾತವನ್ನೇ ನೋಡಿ ಅದಕ್ಕೆ ಟ್ರೀಟ್ಮೆಂಟ್ ನೋಡಿ ಅದರ ಕಾಂಪ್ಲಿಕೇಶನ್ಸ್ ಅನ್ನು ಹೇಗೆ ಅವಾಯ್ಡ್ ಮಾಡೋದು, ಕಾಂಪ್ಲಿಕೇಶನ್ಸ್ ಬಂದ್ರೆ ಅದನ್ನ ಹೇಗೆ ಟ್ರೀಟ್ ಮಾಡೋದು ಅಂತ ಇದ್ರ ಬಗ್ಗೆ ಜನರಿಗೆ ತಿಳುವಳಿಕೆ ಸಿಗ್ಲಿ ಅಂತ. ಸೊ ಆದಷ್ಟು ಇದು ನಿಮಗೆಲ್ಲರಿಗೂ ಉಪಯೋಗ ಆಗ್ಲಿ ಅಂತ ನಮ್ಮ ಈ ಒಂದು ಚಿಕ್ಕ ಪ್ರಯತ್ನ. ಆ, ಸಂಧಿವಾತದ ಲಕ್ಷಣಗಳು ಅಂದ್ರೆ ಸಿಕ್ಕಾಪಟ್ಟೆ ನೋವು ಬರೋದು, ಗಂಟು ಗಂಟಲ್ಲಿ ಊತ ಬರೋದು, ಮತ್ತೆ ಕೈ ಬೆಳಗ್ಗೆ ಒಂಥರ ಜಾಮ್ ಆಗೋದು, ಮಡಚ್ಲಿಕ್ಕೆ ಆಗುದಿಲ್ಲ ಅಂತ ಆಗೋದು. ಇದ್ರ ಜೊತೆಗೆ ಕೆಲವು ಜನರಿಗೆ ಜ್ವರ ಇರೋದು, ವೆಯ್ಟ್ ಲಾಸ್ ಆಗೋದು, ತೂಕ ಕಮ್ಮಿ ಆಗೋದು, ಅದೆಲ್ಲ ಆಗ್ತದೆ. ಇದೆಲ್ಲ ಸಂಧಿವಾತದ ಲಕ್ಷಣಗಳು. ಇದು ಬಿಟ್ಟು ಸಂಧಿವಾತ ಅಂದ್ರೆ ಬರೀ ಗಂಟುಗಳಿಗೆ ಬರುವುದಿಲ್ಲ, ವಾತ ಅನ್ನೋದು ಯಾವುದೇ ಅಂಗಾಂಗಕ್ಕೆ ಬರ್ಬೋದು. ಸೊ ಕೆಲವು ಜನರಿಗೆ ಕಣ್ಣಿಗೆ ಬರ್ತದೆ, ಇದಕ್ಕೆ ನಾವು ಯುವಿಐಟಿಸ್ ಅಥವಾ ಸ್ಕ್ಲೀರೈಟಿಸ್ ಅಂತೇವೆ. ಕೆಲವು ಜನರಿಗೆ ಆ, ಶ್ವಾಸಕೋಶಕ್ಕೆ ಅಂದ್ರೆ ಲಂಗ್ಸಿಗೆ ಬರ್ತದೆ, ಇದಕ್ಕೆ ನಾವು ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತೇವೆ. ಹಾಗೆ ಕಿಡ್ನಿ, ಹಾರ್ಟ್, ರಕ್ತನಾಳಕ್ಕೆ ಎಲ್ಲ ಬರ್ತದೆ, ಇದಕ್ಕೆ ನಾವು ನೆಫ್ರೈಟಿಸ್, ವಾಸ್ಕ್ಯುಲೈಟಿಸ್ ಅಥವಾ ಕಾರ್ಡೈಟಿಸ್ ಅಂತ ಹೇಳ್ತಾ ಹೋಗ್ತೇವೆ. ಸೊ ಯಾವುದೇ ಅಂಗಕ್ಕೆ ಬರ್ಬೋದು. ಕೆಲವು ಬೇರೆ ಟೈಪ್ ವಾತಗಳು ಇರ್ಬೋದು, ಇದಕ್ಕೆ ನಾವು ಸಿಸ್ಟಮಿಕ್ ಲೂಪಸ್ ಎರಿಥಮೆಟೋಸಿಸ್ ಅಂತೇವೆ. ಅಂದ್ರೆ ಲೂಪಸ್, ಇದರಲ್ಲಿ ತುಂಬಾ ಕೂದ್ಲುದ್ರುದು, ತುಂಬಾ ಬಿಸಿಲಲ್ಲಿ ಹೋದ್ರೆ ಮುಖದ ಮೇಲೆ ರ್ಯಾಶ್ ಬೀಳುದು, ಇದಕ್ಕೆ ನಾವು ಮೇಲಾರ್ ರ್ಯಾಶ್ ಅಥವಾ ಬಟರ್ಫ್ಲೈ ರ್ಯಾಶ್ ಅಂತೇವೆ.
ಗಂಟು ಗಂಟು ನೋವು ಆಗೋದು, ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಆಗೋದು, ನೊರೆ ನೊರೆ ಆಗಿ ಮೂತ್ರ ಹೋಗುದು, ಅಂದ್ರೆ ಪ್ರೋಟೀನ್ ಜಾಸ್ತಿ ಹೋಗುವ ಕಾರಣ, ಅಥವಾ ಇಡೀ ಮೈಗೆ ಊತ ಬರೋದು, ರ್ಯಾಶ್ ಬರೋದು, ಇವೆಲ್ಲ ಆಗ್ಬೋದು. ಹಾಗೆ ಬೇರೆ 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 ಟೈಪ್ ವಾತಗಳುಂಟು. ಆದಷ್ಟು ಬೇಗ ನಿಮಗೆ ಈ ಟೈಪಿನ ಸಿಂಪ್ಟಮ್ಸ್ ಅಥವಾ ಇದು ನಿಮ್ಮ ಅಂಗಾಂಗದಲ್ಲಿ ಕಂಡು ಬರ್ತಾ ಇದೆ ಆದ್ರೆ ಇಮಿಡಿಯೇಟ್ಲಿ ಹಾಸ್ಪಿಟ್ಲ್ಗೆ ತಲುಪ್ಬಿಟ್ಟು ಲೋಕಲ್ ಫಿಸಿಷಿಯನ್ಗೆ ಫಸ್ಟ್ ತೋರಿಸಿ. ಅಂಥದ್ದು ಏನಾದ್ರೂ ಅಗತ್ಯ ಬಿದ್ರೆ ಅವರು ರುಮಟಾಲಜಿಗೆ ರೆಫರ್ ಮಾಡ್ತಾರೆ ಅಥವಾ ನೀವು ನೇರ ರುಮಟಾಲಜಿಸ್ಟ್ ಅನ್ನು ನೋಡ್ಬೋದು. ಸೊ ನೀವು ಇದನ್ನ ಇಗ್ನೋರ್ ಮಾಡಿದ್ದಷ್ಟು, ಇದು ಬರುವ ನೋವು ಹೋಗ್ತದೆ ಒಂದ್ ಎರಡು ದಿನದಲ್ಲಿ ಅಂತ ಇದ್ರೆ ಅದು ಬೇರೆ ಅಂಗಾಂಗಕ್ಕೆ ಹರಡ್ಬೋದು. ಸೊ ನಿಮ್ಮ ಸ್ವಾಸ್ಥ್ಯ ನಿಮ್ಮ ಕೈಯಲ್ಲಿ ಉಂಟು. ಆದಷ್ಟು ಬೇಗ ಆ, ನಿಮಗೆ ಡೌಟ್ ಇದ್ರೆ ಪರೀಕ್ಷೆಗೆ ನೀವು ಹೋಗಿ ಅದರದ್ದು ಕೆಲವು ಬ್ಲಡ್ ಟೆಸ್ಟ್ ಮಾಡಿಸಿ. ಡಯಾಗ್ನೋಸಿಸ್ ಬೇಗ ಆದಷ್ಟು ಟ್ರೀಟ್ಮೆಂಟ್ ಬೆಟರ್, ಕಾಂಪ್ಲಿಕೇಶನ್ಸ್ ಅವಾಯ್ಡ್ ಮಾಡ್ಬೋದು. ಸೊ ನಿಮ್ಮ ಸ್ವಾಸ್ಥ್ಯ ನಿಮ್ಮ ಕೈಯಲ್ಲಿ ಉಂಟು ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅದು ಚಿಕ್ಕ ರೋಗ, ಬಿ ಪಿ ಶುಗರ್ ಇಂದ ಹಿಡಿದು ಈ ವಾತ, ಕ್ಯಾನ್ಸರ್ ವರೆಗೂ ನೀವು ಆದಷ್ಟು ಬೇಗ ಹಾಸ್ಪಿಟ್ಲ್ಗೆ ಬಂದು ಟೆಸ್ಟ್ ಮಾಡಿದ್ರೆ ಆ, ನಿಮಗೆ ಒಳಿತಾಗ್ತದೆ. ನಮಸ್ಕಾರ.